ಪ್ರೀತಿಯ ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ಶ್ರೀ ನುಂಕೆಮಲೆ ಸಿದ್ದೇಶ್ವರ ಸ್ವಾಮಿಯ ಭಕ್ತಾದಿಗಳೇ, ನಿಮಗೆ ಸ್ವಾಗತ ಸುಸ್ವಾಗತ. Nunkemale vlogs YouTube channel ವೀಕ್ಷಿಸುವ ಸಕಲ ಬಾಂಧವರೇ, ಈ ನಮ್ಮ ಶ್ರೀ ನುಂಕೆಮಲೆ ಕಾಲಭೈರವ ಸಿದ್ದೇಶ್ವರ ಸ್ವಾಮಿಯ ಪೂರ್ಣ ಚರಿತ್ರೆಯ ಮುಂದಿನ ಕಥಾ ವಿಭಾಗವು ಮುಂದುವರಿಯಲಿದ್ದು ಇಪ್ಪತ್ತೊಂದನೇ ಸಂಚಿಕೆಯನ್ನು ಬಿಡುಗಡೆ ಮಾಡುತ್ತಿದ್ದೇವೆ. ಪ್ರಿಯ ವೀಕ್ಷಕರೇ, ಈಗ ಕಾಲಭೈರವ ಸ್ವಾಮಿ ಮತ್ತು ಅರಳಯ್ಯ ಸ್ವಾಮಿಯವರು ತನ್ನ ವಾಹನವಾದ ಕುದುರೆಯನ್ನೇರಿ ಶ್ರೀ ನುಂಕೆಮಲೆ ಬೆಟ್ಟದ ಹತ್ತಿರಕ್ಕೆ ಬಂದರು. ಬರುವ ಹಾದಿಯಲ್ಲಿ ಉಣ್ಣ ಬಸಪ್ಪ ಸ್ವಾಮಿಗೆ ಆಶೀರ್ವದಿಸಿ ಈ ಸನ್ನಿಧಿಯಲ್ಲಿ ಸಿದ್ಧರಮಲೆಯ ರಸಸಿದ್ಧನ ಬಂಟರಾದ ಶಿವನ ಶಾಪಗ್ರಸ್ತ ಗಂಧರ್ವರಕ್ಕಸ ದಾಸಿಯರಾದ ಐವರನ್ನು ಕಲ್ಲನ್ನಾಗಿ ಮಾಡಿ ಶಾಪವಿತ್ತನು. ಇಂದಿಗೂ ಐದು ರಕ್ಕಸಿ ಕಲ್ಲುಗಳನ್ನು ಈಗಲೂ ನೋಡಬಹುದು. ಇಂದಿಗೂ ದನ ಕರಗಳಿಗೂ ರೋಗ ರುಜಿನಗಳು ಬಂದರೂ ಈ ಬಸಪ್ಪ ದೇವರಿಗೆ ಪೂಜಿಸಿದರೆ ಸಕಲ ರೋಗ ರುಜಿನಗಳು ವಾಸಿಯಾಗುತ್ತವೆ ಎಂಬ ದೈವವಾಕ್ಯ ಇಂದಿಗೂ ಚಾಲ್ತಿಯಲ್ಲಿದೆ. ಮುಂದೆ ಕಾಲಭೈರವ ಸ್ವಾಮಿ ಅರಳಯ್ಯನವರು ಕೆಳಗಳ ಈರಲಬಾವಿ ಬಳಿ ಬಂದು ತಂಗಿದರು. ಆ ತಂಗಿದ ಸ್ಥಳವೇ ಅರಳಯ್ಯ ಸ್ವಾಮಿಯ ಕೆಳಗಳ ಈರಲು ಬಾವಿ ಎಂದೇ ಪ್ರಸಿದ್ಧಿಯಾಗಿ ಈಗಲೂ ಪುಣ್ಯಕ್ಷೇತ್ರವಾಗಿದೆ. ಕಾಲಭೈರವ ಸ್ವಾಮಿಯು ತನ್ನ ಮನದಲ್ಲಿ ಭಕ್ತನಾದ ಶರಣ ಅರಳಯ್ಯನವರನ್ನು ಪರೀಕ್ಷಿಸಲು ಅರಳಯ್ಯ ಸ್ವಾಮಿಯೂ ಸಹ ಕಾಲಭೈರವ ಸ್ವಾಮಿಯನ್ನು ಕೊಂಡಾಡಲು ಆತನ ಶಕ್ತಿ ಜಗತ್ ಪ್ರಸಿದ್ಧಿಯಾಗಲೆಂದು ದಾರಿ ಇಲ್ಲದ ಕಡೆ ಕುದುರೆಗೆ ದಾರಿ ತೋರಿಸಿ ಇಬ್ಬರು ಕುದುರೆ ಮೇಲೆ ಬೆಟ್ಟ ಹತ್ತುವುದು ಬೇಡವೆಂದು ಮನದಲ್ಲಿ ಅರಿತುಕೊಂಡು ಸ್ವಾಮಿಯನ್ನು ಕುದುರೆ ಹತ್ತಿ ಬರಲು ಸೂಚಿಸಿ ಅರಳಯ್ಯ ಸ್ವಾಮಿಯು ಬೆಟ್ಟದ ಮೇಲಿಂದ ಹತ್ತಿ ನಡೆದುಕೊಂಡು ಹೋದನು. ಬೆಟ್ಟದ ಮೇಲೆ ಹತ್ತಿ ಹೋದ ಕುದುರೆಯು ಎಲ್ಲಿ ದಾರಿ ಕಾಣದೆ ಕಾಲಭೈರವ ಸ್ವಾಮಿಯು ಕಂಗಾಲಾಗಿ ಎಲ್ಲಿಯೂ ದಾರಿ ಕಾಣದೆ ಬಲಗಡೆ ಕಾಣುತ್ತಲಿದ್ದ ಬಂಡೆ ಗುಡ್ಡದ ಮೇಲೆ ಕುದುರೆಯನ್ನು ಹತ್ತಿಸುತ್ತಿದ್ದನು. ಅರ್ಧ ಬಂಡೆ ಮೇಲೆ ಹತ್ತಿದ ಕುದುರೆಯು ಲಗಾಮು ಹರಿದು ಹೋಯಿತು. ಆಗ ತಕ್ಷಣ ಕಾಲಭೈರವ ಸ್ವಾಮಿ ಭಕ್ತನಾದ ಶಿವಶರಣ ಅರಳಯ್ಯನನ್ನು ಮನದಲ್ಲಿ ಸ್ಮರಿಸಿ, ಅರಳಯ್ಯ ಎಲ್ಲಿದ್ದೀಯ ಬಾ, ನೋಡು, ಈ ಕುದುರೆಯ ಟಂಗು ಹರಿದು ಹೋಗಿದೆ ಹಿಂದು, ಇಲ್ಲಿಂದ ಬಿದ್ದರೆ ಚರ್ಮ ಎಲುಬುಗಳು ಸಹ ಸಿಗುವುದಿಲ್ಲ, ಬೇಗ ಬಾ ಅರಳಯ್ಯ, ನನಗೊಂದು ದಾರಿ ತೋರೆಂದು ವಿನಂತಿಸಿದನು. ತಕ್ಷಣ ಕಾಲಭೈರವ ಸ್ವಾಮಿಯ ಮನದ ಅಂತಃಕರಣದ ಕೂಗನ್ನು ಅರಿತ ಅರಳಯ್ಯ ಸ್ವಾಮಿಯು ಪ್ರತ್ಯಕ್ಷವಾಗಿ, ಏ ದೀನ ದಯ ಬಂದು ಕಾಲಭೈರವನೇ, ನಿನ್ನೆಯ ಕುದುರೆಗೆ ನಾನು ಲಗಾಮು ಕಟ್ಟಿಕೊಡುವೆ, ನೀನು ಅಲ್ಲಿ ನಿಲ್ಲಲಿಕ್ಕೆ ನಿನಗೇ ಜಾಗವಿಲ್ಲ, ನಾನೆಲ್ಲಿ ಬಂದು ನಿಂತುಕೊಳ್ಳಲಿ, ನೀ ನನಗೆ ಜಾಗ ತೋರಿಸೆಂದು ಭಿನ್ನ ಮಾಡಿದನು.
ಆಗ ಕಾಲಭೈರವ ಸ್ವಾಮಿಯು ಕುದುರೆಯ ಮೇಲೆ ಕುಳಿತುಕೊಂಡು ಹರಿದು ಹೋದ ಕುದುರೆಯ ಲಗಾಮು ಒಂದು ಕಡೆ ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಶಿಲೆಯ ಬಂಡೆಯನ್ನೆತ್ತಿ ಹಿಡಿದುಕೊಂಡನು. ಆಗ ಹರಳಯ್ಯನನ್ನು ಈ ಬಂಡೆಯ ಮೇಲೆ ನಿಂತುಕೊಳ್ಳಲು ಸೂಚಿಸಿದನು. ಹಾಗೆಯೇ ಹರಳಯ್ಯ ಸ್ವಾಮಿಯು ಆ ಬಂಡೆಯ ಮೇಲೆ ನಿಂತುಕೊಂಡು ತನ್ನ ಜಗತ್ಪ್ರಸಿದ್ಧವಾದ ಪವಾಡವನ್ನು ತೋರುತ್ತಾನೆ. ತನ್ನ ಕಾಲಿನ ನರವನ್ನೇ ಕಾಲಿನಿಂದ ತಲೆಯವರೆಗೆ ಕಿತ್ತು ಹರಿದು ಹೋದ ಲಗಾಮಿಗೆ ಜೋಡಿಸಿ ಕಾಲಭೈರವ ಸ್ವಾಮಿಗೆ ನೀಡುತ್ತಾನೆ. ಆದ್ದರಿಂದ ಈಗಲೂ ಸಿಡಿ ಆಡಿಸುವ ಸಮಯದಲ್ಲಿ ಚರ್ಮದ ಹಗ್ಗವನ್ನು ಹಾಕಿರುತ್ತಾರೆ. ಆಗ ಕಾಲಭೈರವ ಸ್ವಾಮಿಯು ಹರಳಯ್ಯನವರ ಭಕ್ತಿಗೆ ಮೆಚ್ಚಿ, ಹರಳಯ್ಯ, ಈ ಜಗದೋಳು ನಿನ್ನ ಸರಿಸಮ ಇನ್ನಾರುಂಟು, ಇನ್ಯಾರಿಲ್ಲ. ಇನ್ನು ಮುಂದೆ ನೀನು ಮಹಾಭಕ್ತ ಶಿವಶರಣ ಹರಳಯ್ಯ ಸ್ವಾಮಿ ಎಂದೇ ಪ್ರಸಿದ್ಧಿಯಾಗು. ನನ್ನ ಸನ್ನಿಧಿಯಲ್ಲಿ ನೆಲೆಸಿರು. ಈ ನಿನ್ನ ಪವಾಡ ಜಗದ ಅಗಲ ಹರಡಲಿ ಎಂದು ಆಶೀರ್ವದಿಸಿ ಬೇಕಾದವರನ್ನು ಬೇಡಿಕೊ ಎಂದು ಕಾಲಭೈರವ ಸ್ವಾಮಿಯು ಹೇಳಿದನು. ಆಗ ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನೋಡುವ ಭಕ್ತಾದಿಗಳೇ, ಮುಂದೆ ಹರಳಯ್ಯ ಸ್ವಾಮಿಯವರು ಯಾವ ವರಗಳನ್ನು ಬೇಡಿಕೊಳ್ಳುತ್ತಾನೆ ಎಂಬುದು ಮುಂದಿನ Nunkemale vlogs ಚಾನಲ್ನಲ್ಲಿ ವೀಕ್ಷಿಸಿರಿ. ದಯಮಾಡಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Neelakantappa, B S N L, Hangal, Molakalmuru taluk, Chitradurga ಜಿಲ್ಲೆ. Eight nine seven one five seven three four seven three, eight seven six triple two three one double nine. Jai Hind, Jai Karnataka ಮಾತೆ.